ನಕಲಿ ಅಂಕಪಟ್ಟಿಯನ್ನ ನೀಡಿ ಕೆಲಸವನ್ನ ಗಿಟ್ಟಿಸಿಕೊಂಡ್ರ ಇಂಜಿನಿಯರ್ಸ್. ಮಂಡ್ಯ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ಸ್ ವಿರುದ್ಧ ಈ ರೀತಿ ಆರೋಪ ಕೇಳಿಬಂದಿತ್ತು, ದೂರು ಸಹ ದಾಖಲಾಗಿದೆ. ಜಾರ್ಖಂಡ್ನ ದಕ್ಷ ಯೂನಿವರ್ಸಿಟಿಯ ನಕಲಿ ಅಂಕಪಟ್ಟಿಯನ್ನ ಬಳಸಿ ಮಂಡ್ಯ ನಿರ್ಮಿತಿ ಕೇಂದ್ರದಲ್ಲಿ ಇಂಜಿನಿಯರ್ಸ್ ಹಾಗಾದ್ರೆ ಕೆಲಸ ಗಿಟ್ಟಿಸಿಕೊಂಡಿದ್ದಾರೆ. ಡಿಪ್ಲೊಮಾದ ನಕಲಿ ಅಂಕಪಟ್ಟಿಯನ್ನ ಸಲ್ಲಿಸಿ ಹುದ್ದೆಗೆ ಆಯ್ಕೆಯಾಗಿದ್ದಾರೆ ಅನ್ನುವಂತ ಆರೋಪ ಇದೆ. ನಕಲಿ ಅಂಕಪಟ್ಟಿ ಪತ್ತೆಗೆ ಎಡಿಸಿ ನೇತೃತ್ವದ ತನಿಖಾ ತಂಡ ಸಹ ರಚನೆಯಾಗಿದೆ. ನಕಲಿಗಳ ಕೂಪವಾಯ್ತ ಹಾಗಾದ್ರೆ ಮಂಡ್ಯ ನಿರ್ಮಿತಿ ಕೇಂದ್ರ. ನಿರ್ಮಿತಿ ಕೇಂದ್ರದ 3 ಇಂಜಿನಿಯರ್ ವಿರುದ್ಧ ತನಿಖೆ ಶುರುವಾಗಿದೆ. ಎಡಿಸಿ ನೇತೃತ್ವದಲ್ಲಿ 3 ಅಧಿಕಾರಿಗಳ ತಂಡವನ್ನ ರಚಿಸಲಾಗಿದೆ. ಡಿಸಿಯಿಂದ ಆರ್ಟಿಐ ಕಾರ್ಯಕರ್ತ ರವೀಂದ್ರ ದೂರನ್ನ ಆಧರಿಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸಮಗ್ರ ತನಿಖೆಗೆ ಮುಂದಾಗಿದೆ ಮಂಡ್ಯ ಜಿಲ್ಲಾಡಳಿತ. ಮೂವರನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಆರ್ಟಿಐ ಕಾರ್ಯಕರ್ತ ರವೀಂದ್ರ ಅವರು ದೂರನ್ನ ದಾಖಲಿಸಿದ್ರು. ನಕಲಿ ಅಂಕಪಟ್ಟಿಯನ್ನ ಕೊಟ್ಟು ಮಂಡ್ಯ ನಿರ್ಮಿತಿ ಕೇಂದ್ರದಲ್ಲಿ ಇಂಜಿನಿಯರ್ಸ್ ಹುದ್ದೆಯನ್ನ ಅಲಂಕರಿಸಿದ್ದಾರೆ ಕೆಲವರು ಅಂತ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ದೂರು ಸಹ ದಾಖಲಾಗಿದ್ದು ತನಿಖಾ ತಂಡದ ರಚನೆ ಸಹ ಆಗಿದೆ. ನಿರ್ಮಿತಿ ಕೇಂದ್ರದ 3 ಇಂಜಿನಿಯರ್ ವಿರುದ್ಧ ತನಿಖೆ ಆಗ್ತಾ ಇದೆ. ಎಡಿಸಿ ನೇತೃತ್ವದಲ್ಲಿ ಆಗ್ತಾ ಇರುವಂತಹ ತನಿಖೆ ಇದು. ಜಾರ್ಖಂಡ್ನ ದಕ್ಷ ಯೂನಿವರ್ಸಿಟಿಯ ನಕಲಿ ಅಂಕಪಟ್ಟಿಯನ್ನ ಬಳಕೆ ಮಾಡ್ಕೋಬಿಟ್ಟು ಮಂಡ್ಯ ನಿರ್ಮಿತಿ ಕೇಂದ್ರದಲ್ಲಿ ಇಂಜಿನಿಯರ್ಸ್ ಹುದ್ದೆಯನ್ನ ಪಡೆದುಕೊಂಡಿದ್ದಾರೆ ಅಂತ ಆರೋಪ ಮಾಡಿ ದೂರು ದಾಖಲಾಗಿದೆ. ಎಫ್ಐಆರ್ ಸಹ ಆಗಿದೆ. ಈಗ ತನಿಖೆ ಆಗ್ತಾ ಇದೆ.
ಮಂಡ್ಯ ನಿರ್ಮಿತಿ ಕೇಂದ್ರದಲ್ಲಿ ಈಗಾಗಲೇ ಸೈಟ್ ಇಂಜಿನಿಯರ್ಗಳಾಗಿ ಕರ್ತವ್ಯ ಮಾಡ್ತಾ ಇರ್ತಕ್ಕಂಥ ವೇಣುಗೋಪಾಲು ಮತ್ತು ಕೆ ಪ್ರಶಾಂತು ಮತ್ತು ಶ್ರೀಧರು ಮತ್ತು ಇತರ 3 ಜನ ಏನು ಡಿಪ್ಲೊಮಾ ಫೇಲ್ ಆಗಿದ್ರು ಕೂಡ ಮತ್ತು BTech MTech ಪದವಿ ಪ್ರಮಾಣ ಪತ್ರಗಳನ್ನ ಏನು ಜಾರ್ಖಂಡ್ ಮೂಲದ ದಕ್ಷ ಯೂನಿವರ್ಸಿಟಿ ಅಂತೇಳಿ ಅದು ಇಲ್ಲದೇ ಇದ್ರೂ ಕೂಡ ಅಂಕಪಟ್ಟಿಗಳನ್ನ ನೀಡಿ ಇವತ್ತು ಕರ್ತವ್ಯ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ರಾಜ್ಯಾದ್ಯಂತ ಅಲ್ಲದೆ ರಾಷ್ಟ್ರಾದ್ಯಂತ ನಕಲಿ ಇಂಜಿನಿಯರಿಂಗ್ ಪದವಿ ಪ್ರಮಾಣ ಪತ್ರ ನೀಡಿ ಇವತ್ತು ಒಂದು ದೊಡ್ಡ ಜಾಲ ಇದೆ. ಈ ಬಗ್ಗೆ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಿ ಈ ಬಗ್ಗೆ ಕ್ರಮ ವಹಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.